ನೋಡಿ, ನನ್ನ ಪ್ರಕಾರ ಬೀದಿ ನಾಯಿಗಳಿಗೆ ನೀವು ಊಟ ಹಾಕದೆ ಹೋದರೂ ಪರವಾಗಿಲ್ಲ, ನನ್ನೂ ಸೇರಿಸಿ ಹೇಳ್ತೀನಿ, ನಾವು ನೋಡ್ಕೊಳ್ಳದೆ ಹೋದರೂ ಊಟ ಹಾಕದೇ ಇದ್ದರೂ ನಾಯಿ ಮರಿಗಳು ಹೇಗೋ ಭಗವಂತನ ಅನುಗ್ರಹ, ಸೃಷ್ಟಿಯ ಸ್ಥಿತಿ ಏನೋ ಅವ ಹೊಟ್ಟೆಪಾಡು, ಅವ ಹಣೆ ಬರ ಏನೋ ಆಗುತ್ತೆ. ಆದರೆ ರಸ್ತೆಯಲ್ಲಿ ಮಲಗಿದ್ದಾಗ ಮ್ಯಾಲೆ ವಾಹನ ಹತ್ತಿಸ್ಕೊಂಡು ಹೋಗ್ಬಿಡೋದು, ಅಥವಾ ಎಲ್ಲೋ ಕೇಬಲಲ್ಲಿ ಕಟ್ಬಿಟ್ಟು ಉಸಿರುಗಟ್ಟಿಸಿ ನಾಯಿಗಳನ್ನು ಸಾಯಿಸ್ಬಿಡೋದು, ಅಥವಾ ಮಚ್ಚಲ್ಲೋ ಚಾಕಲ್ಲೋ ಕುಯ್ದು ಬಿಡೋದು, ಕಲ್ಲಲ್ಲಿ ಹೊಡೆದು ಬಿಡೋದು ಬೇಡ್ರಪ್ಪ. ಮೂಕ ಪ್ರಾಣಿಗಳು ನಿಮ್ಮಿಂದ ಸ್ವಲ್ಪ ಕಣ್ಣೀರು ಹಾಕಿದ್ರೆ, ಹಸೂರಂದರೆ ನಿಮ್ಮ ವಂಶ ವಂಶಗಳೇ ನಿರ್ವಂಶವಾಗ್ಬಿಡ್ತವೆ. ನಿಮ್ಮ ಜನ್ಮ ಜನ್ಮಕ್ಕೂ ಅಂದರೆ ಮಾತು ಬರುವವನಿಗೆ ಒಂದು ಹನಿ ಕಣ್ಣೀರು ಹಾಕ್ಸಿದ್ರೆ ಅಥವಾ ನೂರು ಹನಿ ಕಣ್ಣೀರು ಹಾಕ್ಸಿದ್ರೆ ಏನು ಶಾಪವೋ, ಮಾತು ಬಾರದ ಮೂಕ ಪ್ರಾಣಿಗಳ ಒಂದು ಕಣ್ಣೀರು ಅದಕ್ಕೆ ಸಮ. ಅಥವಾ ಮನುಷ್ಯನಿಗೆ ಕೊಟ್ಟ ಒಂದು ನೋವು ಅಥವಾ ನೂರು ಹನಿ ಕಣ್ಣೀರು ಬರೆಸ್ಲಿಕ್ಕೆ ಏನು ಶಿಕ್ಷೆ ಕೊಟ್ಟೋ ಆ ಮೂಕ ಪ್ರಾಣಿಗಳ ಒಂದು ಹನಿ ಕಣ್ಣೀರು ನಿನಗಷ್ಟು ಶಿಕ್ಷೆ ಕೊಡಿಸುತ್ತೆ. ಹಾಗಾಗಿ ನನ್ನ ಪ್ರಕಾರ ನಾಯಿ ಮರಿಗಳು ಅಂತಲ್ವ, ಹಸು ಗೋವು, ಅದರಲ್ಲೂ ಹಸು ನಾಯಿ ಮರಿಗಳು ಬೇಡ. ಅದರಿಂದ ನಮ್ಗೆ ಉಪಕಾರ ಇಲ್ಲ ಅಂದುಕೊಂಡು ನಾವು ಹೆಂಗೆಂಗೋ ನಡೆಸ್ಕೊಳ್ಬಾರ್ದು. ಉಪಕಾರ ಇಲ್ವಾ ಅವು ಪಾಡಿಗೆ ಅವ್ರು ಬಿಟ್ಬಿಡಿ. ಕಲ್ಲ ಹೊಡೆಯೋದು, ನಾನು ಪಾಪ ನೋಡಿ, ಇತ್ತೀಚೆಗೆ ನಾನು ಲಕ್ಷ್ಮೀ ಶ್ರೀನಿವಾಸ ಅಮ್ಮ ಅವ್ರದ್ದು ಒಂದು ಸಂದರ್ಶನ ಮಾಡಿದೆ. ಅವರು ನೂರಾರು ಬೀದಿ ನಾಯಿಗಳಿಗೆ ಎಲ್ಲೋ ಒಂದು ಹುಳ ಬಿದ್ದುಬಿಟ್ಟಿದೆ, ಅಯ್ಯೋ ಯಾರೋ ಹಿಂಗೆ ಹೊಡೆದ್ಬಿಟ್ಟಿದ್ದಾರೆ, ಯಾರೋ ಹಿಂಗೆ ಆಗ್ಬಿಟ್ಟಿದೆ, ಏನೋ ನಾಯಿ ಹಿಂಗೆ ಬಿದ್ದಿದೆ, ಅದಕ್ಕೆ ಊಟ ಇಲ್ಲ, ಹಿಂಗೇನೋ ಅಂದಾಗ ಅವರು ಹೋಗ್ತಾರೆ, ಅದಕ್ಕೆ ಊಟ ಹಾಕ್ತಾರೆ, ಅದಕ್ಕೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಸತ್ತರೆ ಮಣ್ಣು ಮಾಡ್ತಾರೆ. ಎಷ್ಟೊಂದು ಸೇವೆ ಮಾಡಿದ್ದಾರೆ ಲಕ್ಷ್ಮೀ ಶ್ರೀನಿವಾಸ ಅಮ್ಮವರು. ನಾನು ಅವ್ರನ್ನ ಸಂದರ್ಶನ, ನಾನು ಸಂದರ್ಶನದ ಪ್ರಯಾಣ ಶುರು ಮಾಡಿದ್ದೆ ಅವರಿಂದ. ಯಾಕೆ, ಅವ್ರ ಕೆಲಸ ಹಂಗಿತ್ತು. ದೊಡ್ಡ ಸೆಲೆಬ್ರಿಟಿ ಹತ್ರ ನಾನು ಹೋಗಲೇ ಇಲ್ಲ, ಮೊದಲು ಅವ್ರ ಹತ್ರ ಸಂದರ್ಶನ ತಗೊಂಡೆ. ಅವರಿಂದ ನಾನು ಅರ್ಥ ಮಾಡಿಕೊಂಡಿದ್ದೇನು, ಮನುಷ್ಯನಿಗೆ ನೋವು ಕೊಡಬಾರ್ದು ಹೌದು, ಆದರೆ ಮನುಷ್ಯನಿಂದ ನೀವು ನೋವನ್ನು ಅನುಭವಿಸಿದ್ರೆ ಒಂದು ಮೂಕ ಪ್ರಾಣಿ ನಿಜವಾಗಲೂ ಆಧ್ಯಾತ್ಮ ಹೇಗಿರುತ್ತೆ ಅಂದರೆ, ಒಂದು ಮರದ ಹತ್ರ ಹೋಗಿ ನಿಮ್ಮ ದುಃಖ ಹೇಳಿಕೊಂಡ್ರೆ ಹೇಗೋ ಪ್ರಕೃತಿಗೆ ಅದು ಕೇಳಿಸುತ್ತೆ. ಒಂದು ಗಿಡ ಮರ, ನಾಯಿ ಮರಿಗಳು, ಮೂಕ ಪ್ರಾಣಿಗಳು, ಮಾತಾಡಿ ಅವ್ರ ಜೊತೆ. ನಾನೀಗ ಹೋಗ್ತೀನ, ಗೋಪಿ ಹಾಯ್ ಅಂತೀನಿ, ಅವನೇನು ನನಗೆ ಏಯ್ ಹಾಯ್ ಕಣೋ ಅನ್ನಲ್ಲ, ಹಾಯ್ ಗುರುಗಳೇ ಅನ್ನಲ್ಲ, ಹಾಯ್ ಕಣೋ ಅನ್ನಲ್ಲ, ಏನೂ ಅನ್ನಲ್ಲ. ಏ ಹಾಯ್ ಗೋಪಿ, ಏನಯ್ಯ ಊಟ ಮಾಡ್ತಾನೆಯ, ಅವ್ವ ಊಟ ಆಗ್ತಾ ಏನಪ್ಪ, ನೀರೈತನೆಯ ಅಂತ ನೀರಿಡೋದು, ಊಟ ಇಡೋದು, ಚೆನ್ನಾಗಿದೆಯೇನಪ್ಪ ಅಂತ ಹಿಂಗೇನೋ ಮಾತಾಡೋದು, ಅದು ಹುಚ್ಚುತನ ಅಲ್ಲ. ನಿಮ್ಮಲ್ಲಿರುವ ಮುಗ್ಧತೆ ಅಥವಾ ಆ ಶುದ್ಧತೆ ಜಾಗೃತಗೊಳ್ಳಬೇಕು ಅಂದರೆ ಈಗೇನೋ ತೊಡ್ಕೊಳ್ಬೇಕು ಸ್ವಲ್ಪ. ಆದರೆ ಕಲ್ಲ ಹೊಡೆಯೋದು, ಯಾರೂ ಹೇಳೋರು ಕೇಳೋರು ಇಲ್ಲ ಅಂದುಕೊಂಡು ಮನುಷ್ಯರಿಗೆ ಆಗಲಿ ಮೂಕ ಪ್ರಾಣಿಗೆ ಆಗಲಿ ಆ ರೀತಿ ನಡೆಸ್ಕೊಳ್ಬಾರ್ದು, ಒಳ್ಳೆಯದಲ್ಲ.
ಹಳ್ಳಿ ಕಡೆ ನಾವೆಲ್ಲ ಬೆಳೆದು ಬಂದಿರೋದ್ರಿಂದ ರಾತ್ರಿ ಊಟಕ್ಕೆ ಕೂತು ಬಿಟ್ರೆ ಅವೆಲ್ಲ ಹಳೆ ಮನೆಗಳು, ಏನು ಐದಾರು ನಾಯಿಗಳು ಬಂದೆಲ್ಲ ನಾನು ನಮ್ಮ ತಾತ ನಮ್ಮ ಮಾವ ಅಲ್ಲಿ ಊಟಕ್ಕೆ ಕೂತಿದ್ರೆ, ನಮ್ಮ ಮನೇಲಿ ಅಂತ ಅಲ್ಲ, ಪಾಪ ಎಲ್ಲರ ಮನೇಲೂ ಏನು ಕದ ಹಾಕ್ಬಿಟ್ಟು ನಾವು ಊಟ ಮಾಡ್ತಿರ್ಲಿಲ್ಲ. ಬೆಂಗಳೂರು ಕಡೆ ನೋಡಿ ಫುಲ್ ಎಲ್ಲ ಡೋರ್ ಕ್ಲೋಸ್ ಮಾಡಿ ಊಟ ಮಾಡ್ತಾರೆ, ನಾಯೆಲ್ಲ ಸೊಳ್ಳೆನೂ ಬರೋಂಗಿಲ್ಲ, ನೆಂಟರು ಬಂದರೂ ಆಚೆನೇ ಇರಬೇಕು. ಆದರೆ ಹಳ್ಳಿ ಕಡೆ ಈಗ ಹೆಂಗೋ ಗೊತ್ತಿಲ್ಲ, ಬಟ್ ಆಗ ಈಗೆಲ್ಲ ಬಿಡಿ ಹಳ್ಳಿ ಕಡೆನೂ ಸಿಟಿಗಿಂತ ಏನು ಕಡಿಮೆ ಇಲ್ಲ, ದೊಡ್ಡ ದೊಡ್ಡ ಮನೆಗಳಾಗಿದ್ದಾವೆ. ದೊಡ್ಡ ಮನೆ ಆದಷ್ಟು ಬಾಗಿಲು ದೊಡ್ಡದಾಗುತ್ತೆ, ಬಾಗಿಲು ಬೇಗ ಹಾಕ್ತಾರೆ. ಅವಾಗ ಹಳ್ಳಿ ಮನೆ ಅಂದರೆ ಒಂದೇನು ಎಂಚಿನ ಮನೆ, ಊಟಕ್ಕೆ ಕೂತು ಬಿಟ್ರೆ ಒಂದು ಎಂಟು ಗಂಟೆ ಹಂಗೆ ಏನೋ ಮುದ್ದೆ, ಮೆಣಸು ಹುಳಿ ಸಾರು ಅಥವಾ ಬಸಾರು ಅಥವಾ ಹುಳಿ ಸಾರು ಏನೋ ನಮ್ಮ ಅಜ್ಜಿ ಮಾಡಿರೋದು, ನಮ್ಮ ಅತ್ತೆ ಮಾಡಿರೋರು, ನಮ್ಮ ತಾತ, ನಾನು, ನಮ್ಮ ಮಾಮ ಕೂತ್ಕೊಳ್ತಿದ್ದು. ನಾಯಿ ಐದಾರು ನಾಯಿಗಳು ಬಂದು ಮುಂದೆ ನಿಂತ್ಕೊಳವು. ಅವು ಅಯ್ಯಬ್ಬ ಸಾರಿ ಹಿಂಗೆ ನಿಂತಿರೋವು. ಅಯ್ಯೋ ನಮ್ಮ ಮಾಮಂದು ತುತ್ತು, ನಮ್ಮ ತಾತೊಂದು ತುತ್ತು, ನಾನೊಂದು ಒಂದು ತುತ್ತು, ಏನು ಎಸೆದ್ರೆ ತಿನ್ನೋದು ಅಂತಲ್ಲ, ಅಗದಿ ಕ್ಯಾಚ್ ಹಿಡ್ಕೊಳ್ಳೋವು. ಹಿಂಗೆ ಎಸೆಬಿಟ್ರೆ ಹಕ್ ಅಂತ ಕ್ಯಾಚ್ ಹಿಡ್ಕೊಳ್ಳೋವು. ಕೇವಲ ಎರಡು ತುತ್ತು ಅಷ್ಟು ದೊಡ್ಡ ಹೊಟ್ಟೆಯನ್ನು ತುಂಬಿಸುತ್ತಾ ಇಲ್ಲ, ಬಟ್ ಏನೋ ಹಾಕಿದ್ವಿ ಅನ್ನೋ ಸಮಾಧಾನ ನಮಗೆ. ಆ ಎರಡು ತುತ್ತಲ್ಲಿ ಜೀವನ ಮಾಡ್ತವಲ್ಲ ಅವು, ಹೊಲಸು ತಿಂತವೆ ಅಂತ ಹೇಳ್ಬೋದು. ಏನೇ ಇರಲಿ ಅದು, ಅಥವಾ ಭಗವಂತ ಏನೋ ಅವಕ್ಕೊಂದು ದಾರಿ ಮಾಡಿದ್ದಾನೆ, ಅದನ್ನು ನಾವು ಯಾಕೆ ಪ್ರಶ್ನೆ ಮಾಡಲಿ ಅಥವಾ ಹೇಳ್ತಾ ಹೋಗಲಿ. ನಮ್ಮಿಂದ ಆದರೆ ಎರಡು ತುತ್ತು ಊಟ, ಆಗಲಿಲ್ವ ಮೌನ, ಚು ಅಂತ ಓಡಿಸಿ ಸುಮ್ಮನಾಗಿ. ಒಡೆಯೋದು ಪಡೆಯೋದು ಮಾಡಿದ್ರೆ ಒಳ್ಳೆಯದಲ್ಲ ಅದು. ಮನುಷ್ಯರಿಗೆ ಶಿಕ್ಷೆ ಕೊಟ್ಟರೆ ಮಾ ಮನುಷ್ಯರಿಗೆ ಕಣ್ಣೀರು ಹಾಕ್ಸಿದ್ರೆ ಮಾತ್ರ ಭಗವಂತ ಶಿಕ್ಷೆ ಕೊಡಲ್ಲ, ಕರ್ಮ ಶಿಕ್ಷೆ ಕೊಡಲ್ಲ. ಮೂಕಪ್ರಾಣಿ ಅಥವಾ ಯಾವುದೇ ಭಗವಂತನ ಸೃಷ್ಟಿ ಏನೇನಿದೆಯೋ ಅದಕ್ಕೆ ಏನಕ್ಕೆ ನೀವು ನೋವು ಕೊಟ್ಟರು ನೀವು ಸೃಷ್ಟಿನೇ, ಮತ್ತು ಇನ್ನೊಂದು ಸೃಷ್ಟಿಯನ್ನು ನೀವು ದುಃಖಪಡಿಸೋಂಗಿಲ್ಲ ಅಲ್ವಾ. ನಿಮಗೆ ಒಂದು ಮೂರು ಜನ ಮಕ್ಕಳಿದ್ದಾರೆ, ಅದರಲ್ಲಿ ಯಾವ ಮಕ್ಕಳಿಗೆ ಹೊಡೆದ್ರು ನಿಮಗೆ ಕೋಪ ಬರುತ್ತೆ ಅಲ್ವೇ? ಶಿಕ್ಷೆಗೆ ನೀವು ಕೊಡ್ತೀರಾ. ಹಂಗೆ ಭಗವಂತನ ಮಕ್ಕಳು, ಆ ಎಲ್ಲ ಜೀವರಾಶಿಗಳು ಭಗವಂತನ ಮಕ್ಕಳೇ. ನೀವು ಅವ್ರಿಗೆ ನೋವು ಕೊಟ್ಟರೆ ಭಗವಂತನಿಗೆ ಕೋಪ ಬರುತ್ತೆ, ಅವನು ಶಿಕ್ಷೆ ಕೊಡ್ತಾನೆ. ಓ, ಮನುಷ್ಯರು ಮಾತ್ರ ದೇವರ ಸೃಷ್ಟಿ ಹಿಂಗಂಬಿಟ್ಟಿದ್ದೀರಾ ಅಂದರೆ ನನ್ನ ಸೇರಿಸಿ ಹೇಳ್ತೀನಿ, ಮನುಷ್ಯರು ಮಾತ್ರ ಮನುಷ್ಯರು ಮಾತ್ರ ದೇವರ ಸೃಷ್ಟಿನ? ಇಲ್ಲ, ಎಲ್ಲ ಸಕಲ ಚರಾಚರ ಜೀವರಾಶಿಗಳೆಲ್ಲವೂ ಕೂಡ ಭಗವಂತನ ಸೃಷ್ಟಿಯೇ. ಅಣುರೇಣು ತೃಣಕಾಷ್ಟ ಎಲ್ಲವೂ, ಅತಳ ವಿತಳ ಸುತಳ ಮಹಾತಳ ತಳಾತಳ ಪಾತಾಳಗಳಲ್ಲಿ ಏನೇನಿದೆಯೋ ಎಲ್ಲ ಲೋಕದಲ್ಲಿರುವ ಎಲ್ಲವೂ ಭಗವಂತನ ಅಧೀನವೇ, ಎಲ್ಲವೂ ಅವನ ಅಂಶವೇ, ಎಲ್ಲವೂ ಅವನ ಮಕ್ಕಳೇ. ಏ ಮನುಷ್ಯ ಹೊಡೆದ್ರೆ ಮಾತ್ರ ಪಾಪ, ನಾಯಿ ಕಲ್ಲ ಹೊಡೆದ್ರೆ ಏನು ಪಾಪ ಇಲ್ಲ ಅಂತ ಅಂದ್ಕೊಳಂಗಿಲ್ಲ.
ಪ್ರತಿದಿನ ನಿಮ್ಮ ಮನೆ ಹತ್ರ ಬರೋ ಒಂದು ನಾಯಿಗೆ ಒಂದು ವಾರ ಊಟ ಹಾಕಿ ನೋಡಿ, ಏನು ಹೊಟ್ಟೆ ತುಂಬ ಅಲ್ಲ, ಒಂದು ಮೂರು ತುತ್ತು ಹಾಕಿ ನೋಡಿ. ಅದಕ್ಕಿಂತ ದೊಡ್ಡ ಫ್ರೆಂಡ್ ಇಲ್ಲ ನಿಮಗೆ, ಅದಕ್ಕಿಂತ ದೊಡ್ಡ ನಿಯತ್ತಿನ ಮನುಷ್ಯ ಇಲ್ಲ, ಅಥವಾ ಅದಕ್ಕಿಂತ ದೊಡ್ಡ ನಂಬಿಗಸ್ತ ಇಲ್ಲ. ಹಂಗಾಗುತ್ತೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಒಳ್ಳೆಯದಾಗಲಿ.